ಬೆಂಗಳೂರಿಂದ ಮೈಸೂರಿಂದ ಊಟಿಗೆ ಪ್ರತಿದಿನ ಬಸ್ ಇದೆ. ನೀವು ಬಸ್ ಮೂಲಕವೇ ಹೋಗಿ ಬರ್ಬೋದು. ತುಂಬಾ ಜನ ಕೇಳ್ತಾ ಇದ್ರು ಊಟಿಗಿರೋ ಬಸ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂತ. ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು K S R T C ಅವರ ಬಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತಾ ಇರೋದು. K S R T C ಅವರ ಬಸ್ಗಳು ನೋಡಬಹುದು. ಐರಾವತ ಬಸ್ಸಲ್ಲಾದ್ರೆ ಐರಾವತ ಕ್ಲಬ್ ಕ್ಲಾಸ್ ಬಸ್ ಇದೆ. ಬೆಳಿಗ್ಗೆ ಬೇಗ ಹೊರಟು ಮಧ್ಯಾಹ್ನದೊಳಗೆ ಹೋಗಿ ತಲುಪುವ ಬಸ್ಗಳಿವೆ. ಬೆಳಿಗ್ಗೆ ಬೇಗ ಹೊರಟು ಸಂಜೆಯೊಳಗೆ ಹೋಗಿ ತಲುಪುವ ಬಸ್ಗಳು ಕೂಡ ಇದೆ. ನೋಡ್ಬೋದು, ಬೆಳಿಗ್ಗೆ ಆರು ಗಂಟೆಗೆ ಹೊರಟು ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊರಟು ಸಂಜೆ ಐದು ಗಂಟೆಗೆ, ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ ಹೊರಟು ಸಂಜೆ ಆರು ಗಂಟೆಗೆ ಹೊರಟು ಹೋಗಿ ತಲುಪುವ ಬಸ್ಗಳು ಕೂಡ ಇದ್ದಾವೆ. ನಾವು ನೋಡಿದ ಡೇಟಲ್ಲಿ ಏಳು ಬಸ್ಗಳಿವೆ. ಐರಾವತ ಕ್ಲಬ್ ಕ್ಲಾಸು ಎಂಟುನೂರ ಹದಿನೈದು ರೂಪಾಯಿ ಟಿಕೆಟ್ ದರ ಇರ್ತದೆ ಐರಾವತ ಕ್ಲಬ್ ಕ್ಲಾಸ್ ಅಲ್ಲಿ ಹೋಗ್ತೀರಾ ಅಂದ್ರೆ. ಇವೆರಡು ಐರಾವತ ಕ್ಲಬ್ ಕ್ಲಾಸ್ ಇದೆ ನೋಡಿ, ಇದು ಮಾತ್ರ ಒಂಬೈನೂರ ನಲವತ್ತಾರು ರೂಪಾಯಿ ಟಿಕೆಟ್ ದರ ಇದೆ. ಮೈಸೂರಿಂದ ಕೂಡ ಮೈಸೂರಾಗಿ ಈ ಬಸ್ಗಳೆಲ್ಲ ಹೋಗೋದು. ಇನ್ನು non A C sleeper bus ಆದ್ರೆ ಒಂದೇ ಬಸ್ ಇದೆ, ಅದು ಏಳ್ನೂರ ಹನ್ನೊಂದು ರೂಪಾಯಿ ಟಿಕೆಟ್ ದರ ಇದೆ. ಹನ್ನೊಂದು ಗಂಟೆ ಬೇಕಾಗ್ತದೆ. ರಾತ್ರಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಹೊರಟ್ರೆ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೋಗಿ ನೀವು ಊಟಿನ ತಲುಪ್ತೀರಾ. ಇದು ಕೂಡ ಮೈಸೂರಾಗಿ ಹೋಗೋದು. ಈ ರೀತಿಯ ಈ ಎಲ್ಲ ಬಸ್ಗಳು K S R T C ಅವರದ್ದಿದೆ. ಇನ್ನು ಖಾಸಗಿಯವರ ಬಸ್ಗಳ ಬಗ್ಗೆ ಕೂಡ ನೋಡೋದಾದ್ರೆ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ, ಖಾಸಗಿಯವರ ಬಸ್ಗಳು ಯಾವ್ದೆಲ್ಲ ಇದೆ ಅಂತ. ಖಾಸಗಿಯವರ ಬಸ್ಗಳು ಕೂಡ ನಿಮಗೆ ಊಟಿಗೆ ಸಿಗ್ತದೆ, ಮೈಸೂರು ರೂಟಲ್ಲೇ ಹೋಗ್ತದೆ ಇದು ಕೂಡ. ಮೈಸೂರಿಂದ ಊಟಿಗಿರುವ ಬಸ್ಗಳ ಬಗ್ಗೆ ನೋಡೋದಾದ್ರೆ ಮೈಸೂರಿಂದ ಆದ್ರೆ ನೂರ ತೊಂಬತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಕರ್ನಾಟಕ ಸಾರಿಗೆ ಬಸ್ಸಲ್ಲೇ ಹೋಗ್ತೀರಾ ಅಂದ್ರೆ ಕರ್ನಾಟಕ ಸಾರಿಗೆ ಬಸ್ಗಳು ತುಂಬಾ ಇದ್ದಾವೆ, ನಾವು ಇಲ್ಲಿ ಕೊಟ್ಟಿದ್ದೇವೆ ನೋಡಿ, ಹಲವಾರು ಬಸ್ಗಳಿವೆ. ಇನ್ನು ಮೈಸೂರಿಂದ ಐರಾವತ ಕ್ಲಬ್ ಕ್ಲಾಸ್ ಬಸ್ ಐನೂರ ಎಂಬತ್ತೆರಡು ರೂಪಾಯಿ ಆಗ್ತದೆ ಟಿಕೆಟ್ ದರ. ಹೀಗೆ ಬೇಗ ಹೊರಟು ನೀವು ಮಧ್ಯಾಹ್ನ ಅಥವಾ ಸಂಜೆ ಒಳಗೆ ಹೋಗಿ ನೀವು ತಲುಪಬಹುದು. ಐರಾವತ ಕ್ಲಬ್ ಕ್ಲಾಸ್ ಬಸ್ಗಳು ಕೂಡ ಇದ್ದಾವೆ. ಈ ರೀತಿಯಲ್ಲಿ ನೀವು ಈ ಎಲ್ಲ ಬಸ್ಗಳ ಮೂಲಕ ಮೈ ಮೈಸೂರಿಂದ ಆದ್ರೆ ಹೋಗಬಹುದಾಗಿದೆ. ಇನ್ನು ಖಾಸಗಿಯವರ ಬಸ್ಗಳು ಕೂಡ ಕೊಟ್ಟಿದ್ದೇವೆ ನಾವು ಯಾವ್ದೆಲ್ಲ ಇದೆ ಅಂತ. ಬೆಂಗಳೂರು ಮೈಸೂರಿಂದೆಲ್ಲ ನೀವು ಊಟಿಗೆ ಹೋಗೋದಾದ್ರೆ ಈ ಬಸ್ಗಳ ಮೂಲಕ ಎಲ್ಲ ಹೋಗ್ಬೋದಾಗಿದೆ. ತುಂಬಾ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರು, ಹಾಗಾಗಿ ನಾವು ಈ ವಿಡಿಯೋನ ಮಾಡಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.